ಹಾಂ ಹಾಂ, ಈಗ ಒಳಗೆ ಹೋಯ್ತೈತೆ, ಎಳ್ದು ಹಿಂಗೆ ಬಿಟ್ಟೆ.
ಏನೋ ಬಾಲ ಇಟ್ಕೊಂಡು ಹೇಳಿದೆ. ಅದು ಮಾಡೋಕೆ ಹೋಗ್ಬೇಡಿ, ಯಾಕೆಂದರೆ ನಮಗೆ ಆದಂಥ ಒಂದು ಟೆಕ್ನಿಕ್ ಇರ್ತದೆ. ಅದು ಯಾವ ಹಾವು ಅಂತ ನಾನು ಗುರ್ತಿಡಿಬೋದು. ನೀವು ಹೇಳಿದ್ದು ನಾಗರಾವ್ ಅಂತ ಅಲ್ವಾ?
ನಂಗೆ ನಾಗರಾವ್ ಥರ ಕಾಣಿಸ್ತು ಅದಕ್ಕೆ.
ಏನನ್ನ ಒಂದು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅಷ್ಟೇ ಹೇಳ್ತಾ ಇರೋದು.
ಹೌದು.
ವೀಡಿಯೋಸ್ ನೋಡಿ ಹಾವುಗಳು ಹಿಡಿಯೋದು, ಹಾವುಗಳನ್ನ ಕೆಣಕೋದು ಅವೆಲ್ಲ ಮಾಡಿದ್ರೆ ನಿಮಗೆ ತೊಂದರೆ.
ಹೌದು.
ನನಗೇನಿಲ್ಲ. ಏನು ಸರ್ ಸತ್ಯ ಅಲ್ವಾ?
ಸೈಡಿಗೆ ಬರೋ.
ವಾರ ಮಾಡಿದ್ನಲ್ಲ.
ಏನೋ ಮಾಯ ಆಗ್ಬಿಟ್ಟೈತೆ.
ಮಾಮ್.
ಹಂಗೆ ಸ್ನೇಹಿತರೆ, ಇಂಡಿಯನ್ spectacle cobra ಅಂದರೆ ಒಂದು ನಾಗರಾವ್ ಕೂಡ. ಇದು ಮನೆಯ ಒಳಗೆ ಒಂದು ದೇವರ ಗುಡಿಯಲ್ಲಿ ಇರುವಂಥ ಹಾವು. ನೋಡಿ ಎಲ್ಲಿ ಗಂಟ ಬಂದಿದೆ ಇದು. ಆದಷ್ಟು ಮನೆಗಳ ಹತ್ರ ಸ್ವಲ್ಪ ಸೇಫ್ ಆಗಿರಿ, ಮನೆಯ ಬಾಗಿಲು ಹಾಕೊಳ್ಳಿ. ಇವು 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 ಇವು. ನಾಗರಾವೇನಾ? ಇದೇನು ನಾಗರಾವ್ ಅಂದ್ರೆ? ಸರ್ ಬಾಗಿಲು ಕೊಡು. ನಮ್ಮ ಇವನ್ ಪಲ್ಸರಲ್ಲಿ ಸಡೆ ಅಲ್ಲ, ಎಡೆ. ಸಡೆ ಅನ್ನೋದು ಬೇರೆಯವ್ರಿಗೆ.
ಅಯ್ಯೋ, ಅದ್ರಲ್ಲಿ ಇನ್ನೂ ದಪ್ಪದೇ ಹಿಡಿಬೋದು.
ಕೊಡ್ತೀನಿ. ಸಡೆ ಒಳಗೆ ಇತ್ತಲ್ಲ, ಸಡೆ ಅಲ್ಲ ಎಡೆ. ಸಡೆ ಅನ್ನೋದು ಬೇರೆಯವ್ರಿಗೆ. ನಿಮ್ ಜೊತೆಲಿರೋರು ಇರ್ತಾರಲ್ಲ ಅವ್ರಿಗನ್ನೋದು.
ಏ ಅಪ್ಪಿ, ಸೈಡಿಗೆ ಬರೋ,
ಯಾರ್ದ ಮನೆ?
ನಮ್ದು.
ಅಮ್ಮ ಹೆಂಗ್ ನೋಡಿದ್ರಿ ಅಲ್ಲಿ ಅದ್ ದೇವ್ರ ಮನೆ ಒಳಗೆ?
ಸೈಡಿಗೆ ಬರೋ ಮಚ್ಚಿ.
ನನ್ ಮೊಮ್ಮಗ ನೋಡ್ತಾನಲ್ಲ ತಮ್ಮ,
ಆವುಲೇ.
ಚಿಕ್ಕವನು
ಚಿಕ್ಕ ಹುಡ್ಗ.
ಅಂದ್ರೆ ಅಲ್ಲಿ ಮನೇಲಿ ವಾಸ ಮಾಡ್ತಾ ಇದ್ರ?
ಹಾ,
ಎಲ್ಲಿತ್ತ ಇಶಾ?
ಫೋಟೋ ಏನಿಲ್ವಲ್ಲ ಅಲ್ಲಿ?
ಫೋಟೋ
ಇಶಾ ಎಲ್ಲಿತ್ತ?
ಓ, ಎತ್ತದ ಮೇಲೆ.
ವಾರ ಮಾಡಿದ್ದು ಕೋಟ್ ತಿಂದೆ ಹೋಗ್ಬಿಟ್ಟಿತ್ತು.
ಹಾ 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 ಹಾ, ನೀವು ಒಳಗೆ ಹೋದ್ಮೇಲೆ ನೋಡಿರೋದು.
ದೀಪ ಕಳಸ ಎಲ್ಲ. ಹಾ.
ಮನೆ ಒಳಗೆ ಹೋದ್ಮೇಲೆ ನೋಡವ್ರೆ.
ಏನ್ ನಿಮ್ಮ ಹೆಸರು?
ಎಲ್ಲವನ ಅವನು.
ಜಯಮ್ಮ.
ಏನ್ ತೊಂದರೆ ಇಲ್ಲ ಅಲ್ವಾ?
ಏನಿಲ್ಲ.
<laughs>
ಅಲ್ಲ,
ಒಂದು
ನೀ ಸುಮ್ಗಿರ್ ನೀನು, ಏ ಸುಮ್ಗಿರ್ ಮಗ ನೀನು.
ಯಾರು ಮಗು ಆಯ್ತಾ?
ಅವ್ರು ನೋಡಿ ಓನರ್ ಇಲ್ಲಿ ಇಲ್ಲಿ ಮಗ ಇಲ್ಲ ನೋಡಿ ಓನರ್ ಅವ್ರು ನೋಡಿ ಇಲ್ಲಿ.
ಅದು ನೋಡಿರೋ ಮಗು ಆಯ್ತಾ? ಎಲ್ಲೈತೆ? ಅಲ್ಲಲ್ಲ, ಓ ಇವನ್ ಚಿಕ್ಕ ಮಗನಾ?
ಇವ್ ನೋಡಿ ಮೊಮ್ಮಗ ಮೊಮ್ಮಗ.
ಬರತ್ತಮ್ಮ. ಹೆಂಗ್ ನೋಡೋ ಚಿನ್ನ ಅದು?
ಒಳಗಿಂದ ಮಲಗಿರಪ್ಪ ನೋಡ್ಕೊಂಡು ಅವಾಗ ಎಲ್ಲ ಉಳಿಸ್ತೈತೆ ನೋಡ್ಕೊಂಬಂದೆ ಆಮೇಲೆ.
ಹಾಂ,
ಜೋರಾಗಿ ಮಾತಾಡು.
ಆ ದೇವ್ರ ಫೋಟೋ ಎಲ್ಲ ಉಳಿಸ್ತಾ ಇದ್ದೆ
ಹಾ.
ಆಮೇಲೆ ನೀನು ನೋಡಿದ್ದು. ಏನು ನಿನ್ನ ಹೆಸರು?
ಇಶಾನ್.
ಸ್ನೇಹಿತರೆ, ಇದು Mayaganahalli, ನಮ್ಮ ರಾಮನಗರದಿಂದ ಸುಮಾರು 8ರಿಂದ 9 ಕಿಲೋಮೀಟ್ರ್ ಆಗ್ಬೋದು ಊರೊಳಗೆ. ನೀವು ಕೂಡ ನೋಡಿದ್ರೆ ಒಂದು ದೇವ್ರ ಮನೆ ಒಳಗಿದ್ದಂತಹ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಪ್ಯಾಕ್ ಕೂಡ ಆಗೈತೆ. ಇದಕ್ಕೆ ಅದನ್ನು ಫಾರಿಷಿಯರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಇಂಡಿಯನ್ ಕೋಬ್ರಾ ಇದು ರಾಮನಗರ Mayaganahalli ಹತ್ತಿರ. ನೀವು ಕೂಡ ನೋಡಿದ್ರೆ ಒಂದು ದೇವ್ರ ಮನೆ ಒಳಗೆ ಇದ್ದಂತಹ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆ ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಗುಡ್ ನೈಟ್, ಜಯ ಹಿಂದ್.
ಯೂಟ್ಯೂಬ್
ಹಾಂ ಹಾಂ,
ಎದ್ರಕೊಂಡ್ರೆ ಸುಮ್ಮನೆ.
ಅವನ ಮತ್ತೆ ಬಿಟ್ಟೆ ನಾನು. ಅದು ಚಿಕ್ಕಮಣ್ಣೂರು, ಚಿಕ್ಕಮಣ್ಣೂರು, ಚಿಕ್ಕಮಣ್ಣೂರು ದೂರನೇ, 8ರಿಂದ 9 ಕಿಲೋಮೀಟರ್ ಆಗ್ತದೆ, ಒಂದು 100 ಕಿಲೋಮೀಟರ್ ಆಗ್ತದೆ. ಏ ಇಲ್ಲ ಇಲ್ಲ, ಏನು ತಲೆ ಕೆಡಿಸ್ಕೊಳ್ಳಿ.
ಸಣ್ಣದೆ. ಇಲ್ಲಿ ಅಲ್ಲಿ ಒಡೆಯಕ್ಕಲ್ಲ ಬಂದವಲ್ಲ.
ಎಲ್ಲ ಸಂಜೆಲಿ ನುಗ್ಕೊಂಡವ್ರು. ಅದು ತೆಗ್ದಿದ್ರಲ್ಲ ಕಿಟಕಿನ, ನಾನು ನೆನ್ನೆ ಹಾಕಿದೆ,
ಸಂಧಿ.
ತೆಗೆದಿದ್ರಾ?
ನೆನ್ನೆ ಹಾಕಿದೆ.
ಸ್ನೇಹಿತರೆ, Bronze back tree snake, ಒಂದು ನಿಮಿಷ.
ಅದೇ ಇಲ್ಲಿ ಗೋಡೆ ಹಾಕಿ ಬಂದ್ಬಿಡುತ್ತೆ.
Bronze back tree snake ಅಂದರೆ ಇದನ್ನು ನಮ್ಮ ಕನ್ನಡದಲ್ಲಿ ರಾಮಬಾಣದ ಹಾವು ಅಂತ ಹೇಳ್ತೀವಿ ಇದನ್ನ. ಮತ್ತು ನಮ್ಮ ಲೋಕಲ್ ಭಾಷೆಯಲ್ಲಿ ಇಲ್ಲಿ ಸುರಂಗೊಂಡ ಅಂತ ಕೂಡ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಈ ಮರಗಳ ಮೇಲೆ ತುಂಬ ಹೆಚ್ಚಾಗಿ ಕಾಣಿಸೋದು ಹಾವುಗಳಿವು. ಇಲ್ಲೇನಂದರೆ ಹಲ್ಲಿಗಳು ಇರೋದ್ರಿಂದ ಹಲ್ಲಿಗಳು ತಿನ್ನೋಕ್ಕೆ ಅಂತ ಬರ್ಬೋದು ಇಲ್ಲಿ. ಇದು ನೋಡಿದ ಹೆಂಗೆ ನೀವು?
ಅದೇ ಇಲ್ಲೇ ಮಲಗೈತೆ, ಅಲ್ಲೇ ಬಂದು ನೋಡಿದೆ.
ನೋಡಿದ ಹೆಂಗೆ? ನೀವೇ ನೋಡಿದ್ರಾ?
ಹಾಂ ಹಾಂ, ಈ ಒಳಗೆ ಹೋಯ್ತೈತೆ, ಎಳ್ದು ಹಿಂಗೆ ಬಿಟ್ಟೆ.
ಏನೋ ಬಾಲ ಇಟ್ಕೊಂಡು ಹೇಳಿದೆ. ಅದು ಮಾಡೋಕೆ ಹೋಗ್ಬೇಡಿ, ಯಾಕೆಂದರೆ ನಮಗೆ ಆದಂಥ ಒಂದು ಟೆಕ್ನಿಕ್ ಇರ್ತದೆ, ಅದು ಯಾವ ಹಾವು ಅಂತ ನಾನು ಗುರ್ತಿಡಿಬೋದು. ನೀವು ಹೇಳಿದ್ದು ನಾಗರಹಾವು ಅಂತ ಅಲ್ವಾ?
ನಂಗೆ ನಾಗರಾವ್ ಥರ ಕಾಣಿಸ್ತು ಅದಕ್ಕೆ.
ಏನನ್ನ ಒಂದು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅಷ್ಟೇ ಹೇಳ್ತಾ ಇರೋದು.
ಹೌದು ಹೌದು.
ವೀಡಿಯೋಸ್ ನೋಡಿ ಹಾವುಗಳು ಹಿಡಿಯೋದು, ಹಾವುಗಳನ್ನ ಕೆಣಕೋದು ಅವೆಲ್ಲ ಮಾಡಿದ್ರೆ ನಿಮಗೆ ತೊಂದರೆ.
ಹೌದು.
ನಾನು ಏನಿಲ್ಲ, ಏನು ಸರ್ ಸತ್ಯ ಅಲ್ವಾ? ಯಾಕಂದರೆ
ನಾನು ಹೇಳ್ದೆ ಅವೆಲ್ಲ ಬಿಟ್ಬಿಡಕಣ, ಏನೋ ಏನೋ ಯಾರು ಬೇಕಾದ್ರೆ ಏನಾಯ್ತದೋ ಅದಾಯ್ತದೆ, ಸುಮ್ಮನೆ ಅವೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ.
ಹೌದು, ಏನಾದರೂ ಆಗ್ಬೋದು ಅಲ್ವಾ? ನಿಮ್ಮ ನೋಡಿ ಅವರು ಕಲಿಬೋದು ಮಕ್ಕಳು.
ಅದಿರಲಿಲ್ಲ.
ಹೇಳೋದು ನಾನು. ಸರಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆಮೇಲೆ ಇವೆಲ್ಲ ಕೈಗೆ ಸಿಗೋದು ಅದೃಷ್ಟ ಅಂತ ಹೇಳ್ಬೋದು.
ಹ್ಞೂ.
ಅಷ್ಟು ಸ್ಪೀಡಿ ಹಾವುಗಳು, ಸಖತ್ ಮತ್ತು ತುಂಬ ಚೂಟಿ ಹಾವುಗಳಿವು. ಚೂಟಿ ಅಂದರೆ ಹೇಳ್ತಾರಲ್ಲ ಕೇರೆ ಹಾವು ತುಂಬ ಫಾಸ್ಟ್ ಅಂತ. ಮರದ ಮೇಲೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಇದು ಕೈಗೆ ಸಿಗಲ್ಲ, ಅಷ್ಟು ಸ್ಪೀಡ್ ಇದು. ಸರಿ ಸ್ನೇಹಿತರೆ, ಇದು ಕೂಡ ನಮ್ಮ ಅರ್ಚಕರಹಳ್ಳಿ.
ಸರಿ.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅವರ ಅಪ್ಪ ಅಮ್ಮ.
ನಮ್ಮ ತಂದೆ ಸದಾಶಿವಯ್ಯ.
ಅಣ್ಣ, ನಿಮ್ಮ ಹೆಸರು ಹೇಳಿ.
ಸದಾಶಿವಯ್ಯ.
ಸದಾಶಿವಯ್ಯ.
ಸದಾ ಅಕ್ಕನಾ?
ಯಶೋದಮ್ಮ.
ಯಶೋಧಮ್ಮ.
ನಿಮ್ಮ ಹೆಸರು?
ಸೋಮಣ್ಣ.
ಸೊ.
ಸೋಮಣ್ಣ. ಸರಿ ಸ್ನೇಹಿತರೆ, ಇದನ್ನು ಪ್ಯಾಕ್ ಮಾಡಿ ಇದಕ್ಕೆ ಅದೊಂದು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಇದಕ್ಕೆ ಹೇಳೋದು Bronze back tree snake, ಅಂದರೆ ಮರದ ಹಾವು ಅಂತ ಇದನ್ನು ಹೇಳ್ತೀವಲ್ವ. ಮನೆ ರಿಲೀಸ್ ಮಾಡಿದ್ದಾಯಿತು. ಇದು ಬಂದು ನಮ್ಮ Bronze back tree snake ಅಂದರೆ ರಾಮಬಾಣದ ಹಾವು. ಅರ್ಚಕರಹಳ್ಳಿ ಹತ್ರ ಒಂದು ಸಿಮೆಂಟ್ ಗೋಡನ್ ಅಂಗಡಿಯಲ್ಲಿ ಸಂರಕ್ಷಣೆ ಮಾಡಿದಂಥವು. ಸಂರಕ್ಷಣೆ ಮಾಡಿ ರಿಲೀಸ್ ಆಯಿತು. ಮತ್ತು ನಾನು ಎಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.